ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ದಿಲ್ಲಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದ ಆದ ಮೇಲೆ ಈ ಇಬ್ಬರು ಎಲ್ಲಿ ನಾಪತ್ತೆಯಾದರು? ಒಬ್ಬರು ಅರವಿಂದ್ ಕೇಜ್ರಿವಾಲ್, ಮತ್ತೊಬ್ಬರು ಮನೀಶ್ ಸಿಸೋಡಿಯಾ. ಇವರಿಬ್ಬರು ಕಳೆದ ಕೆಲವು ದಿನಗಳಿಂದ ಎಲ್ಲಿಯೂ ಸಿಗ್ತಾ ಇಲ್ಲ. ಎಲ್ಲೇ ಅಲ್ಲೊಂದು ಇಲ್ಲೊಂದು ಟ್ವೀಟ್ ಬರುತ್ತೆ, ಅದು ಬಿಟ್ಟರೆ ಇವ್ರದ್ದು ಯಾವುದೇ ರೀತಿಯಾದಂಥ ಸುದ್ದಿ ಇಲ್ಲ. ಎಲ್ಲಿ ಹೋಗಿದ್ದಾರೆ? ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಸ್ಟೋರಿ. ಮನೀಶ್ ಸಿಸೋಡಿಯಾ ಉಳ್ಕೋತಾ ಇರೋದು ದಿಲ್ಲಿಯಲ್ಲಿ ಬಂಗ್ಲೆ ನಂಬರ್ 32 ರಾಜೇಂದ್ರ ಪ್ರಸಾದ್ ರೋಡ್, ದಿಲ್ಲಿಯ ರಾಜೇಂದ್ರ ಪ್ರಸಾದ್ ರೋಡ್ನಲ್ಲಿರುವಂಥ ಬಂಗ್ಲಾ ನಂಬರ್ 32ರಲ್ಲಿ ಇರ್ತಾರೆ. ಅದು ಆ್ಯಕ್ಚುಲಿ ರಾಜ್ಯಸಭಾ ಸದಸ್ಯರಾಗಿರುವಂಥ ಕ್ರಿಕೆಟಿಗ ಹರ್ಭಜನ್ ಸಿಂಗ್, ಅಂದರೆ ಬಜ್ಜಿ ಅಂತ ನಾವೇನು ಕರಿತೀವಿ, ಆತನ ಕ್ವಾರ್ಟರ್ಸ್ ಅದು. ಆ ಬಂಗ್ಲೆಯನ್ನು ಆಕ್ರಮಿಸಿಕೊಂಡಿದ್ದಾರೆ ಮನೀಶ್ ಸಿಸೋಡಿಯಾ. ಹರ್ಭಜನ್ ಸಿಂಗ್ ಇರೋದು ಪಂಜಾಬ್ದಲ್ಲಿ ಇರ್ತಾರೆ. ದಿಲ್ಲಿಗೆ ಕೇವಲ ಸಂಸತ್ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಬರ್ತಾರೆ. ಇವರು ಯಾವಾಗ ಜೈಲಿನಿಂದ ಹೊರಗಡೆ ಬಂದರು ಆವಾಗಿಂದ ಈ ಹೊಸ ಠಿಕಾಣಿಗೆ ಶಿಫ್ಟ್ ಆಗಿದ್ದಾರೆ. ಇನ್ನು ಅರವಿಂದ್ ಕೇಜ್ರಿವಾಲ್ ಯಾವಾಗ ತಮ್ಮ ಶೀಶ್ ಮಹಲನ್ನು ಕಳ್ಕೊಂಡ್ರು ಅದಾದ ಮೇಲೆ ಅವ್ರಿಗೆ ಲವ್ಲಿ ಯೂನಿವರ್ಸಿಟಿ ಅಂತ ಒಂದು ಯೂನಿವರ್ಸಿಟಿ ಇದೆ. ಆ ಯೂನಿವರ್ಸಿಟಿಯ ಓನರು ಅಶೋಕ್ ಮಿತ್ತಲ್ ಅಂತ ಇದ್ದಾರೆ. ಅಶೋಕ್ ಮಿತ್ತಲ್ ಅವರಿಗೆ ದುಡ್ಡು ಇಸ್ಕೊಂಡು ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿದರು ಅರವಿಂದ್ ಕೇಜ್ರಿವಾಲ್. ಇವರು ಯಾವಾಗ ಬರ್ತಾರೋ ಆವಾಗ ಒಂದು ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾರೆ, ಅಶೋಕ್ ಮಿತ್ತಲ್ ತನ್ನ ಪರಿವಾರದ ಜೊತೆ ನಮ್ಮನ್ನು ಇರಲಿಕ್ಕೆ ಕರೀತಾ ಇದ್ದಾರೆ, ಆದ್ದರಿಂದ ನಾನು ಅವರ ಬಂಗ್ಲೆಗೆ ಸ್ಥಳಾಂತರಗೊಳ್ತಾ ಇದ್ದೀನಿ ಅಂತ. ಅವ್ರ ಬಂಗ್ಲೆ ಇರೋದು ಫಿರೋಜ್ ಶಾ ರೋಡಲ್ಲಿ, ಬಂಗ್ಲಾ ನಂಬರ್ 5, ದಿಲ್ಲಿಯ ಫಿರೋಜ್ ಶಾ ರೋಡಲ್ಲಿ. ನಾನು ಈ ಅಶೋಕ್ ಮಿತ್ತಲ್ ಅವರ ಮನೆಯಲ್ಲಿ ಇರ್ತೀನಿ. ಹಾಗೆ ನೋಡಿದರೆ ಈ ಅಶೋಕ್ ಮಿತ್ತಲ್ ಇರೋದು ಜಲಂಧರ್ನಲ್ಲಿ. ಈತ ಪಂಜಾಬ್ದ ರಾಜ್ಯಸಭಾ ಸದಸ್ಯ. ಬಜ್ಜಿ ಹೇಗೆ ಪಂಜಾಬ್ದ ರಾಜ್ಯಸಭಾ ಸದಸ್ಯನೋ ಅದೇ ರೀತಿ ಈತ ಕೂಡ ಪಂಜಾಬ್ದ ರಾಜ್ಯಸಭಾ ಸದಸ್ಯ. ಯಾವಾಗ ಸದನ ಇರುತ್ತೋ ಆ ಸಂದರ್ಭದಲ್ಲಿ ಬರುವಂಥ ಜನ ಇವರು. ಅದನ್ನು ಆಕ್ಯುಪೈ ಮಾಡಿರ್ತಾರೆ. ರಾಜ್ಯಸಭಾ ಸದಸ್ಯನಿಗಿರುವಂಥ ಕ್ವಾರ್ಟರ್ಸನ್ನು ಪ್ರಾಮಾಣಿಕತೆಯ ಪರಾಕಾಷ್ಠೆ ಉತ್ತುಂಗದಲ್ಲಿರುವಂಥ ಅದರ ಅನ್ವರ್ಥ ಎನಿಸ್ಕೊಂಡಿರುವಂಥ ಅರವಿಂದ್ ಕೇಜ್ರಿವಾಲು ಯಾರು ಡಬಲ್ ಬೆಡ್ರೂಮ್ ಕ್ವಾರ್ಟರ್ಸಲ್ಲಿ ಫ್ಲ್ಯಾಟಲ್ಲಿ ಇರ್ತೀನಿ ಅಂಥೇಳಿ ರಾಜಕೀಯಕ್ಕೆ ಬಂದರು, ಅವರು ಅನಧಿಕೃತವಾಗಿ ಇನ್ನೊಬ್ಬ ರಾಜ್ಯಸಭಾ ಸದಸ್ಯರ ಬಂಗ್ಲೆಯಲ್ಲಿರ್ತಾರೆ. ಹೆಂಗಿದೆ ನೋಡಿ. ಹಾಗಾದರೆ ಈಗ ಎಲ್ಲಿದ್ದಾರೆ? ಈಗ ಇವರಿಬ್ಬರು ಪಂಜಾಬ್ಗೆ ಪರಾರಿಯಾಗಿದ್ದಾರೆ. ಹಾಗಾದರೆ ಟಾಸ್ಕ್ ಏನು ಇವ್ರದ್ದು? ಟಾಸ್ಕ್ ಏನು ಅಂತಂದರೆ, ಮನೀಶ್ ಸಿಸೋಡಿಯಾ ಈಗ ದಿಲ್ಲಿಯಲ್ಲಿ ಬಕ್ಕಬರ್ಲು ಬಿದ್ದದ್ದಾಯಿತು, ಇಲ್ಲಿ ಫುಲ್ಲು ಮುಂಡ ಮುಚ್ಚಿದ್ದಾಯಿತು. ಈಗ ಅಲ್ಲಿ ಶಿಕ್ಷಣ ಕ್ರಾಂತಿಯನ್ನು ಮಾಡ್ತಾರೆ ಪಂಜಾಬ್ದಲ್ಲಿ. ಅಲ್ಲಿ ಶಿಕ್ಷಣ ಸಚಿವ ಹರ್ಜೋತ್ ಸಿಂಗ್ ಬೇಂಜ್ ಅಂತೇಳಿ, ಈ ಹರ್ಜೋತ್ ಸಿಂಗ್ ಬೇಂಜ್ಗೆ ಈತ ಮಾರ್ಗದರ್ಶನವನ್ನು ನೀಡ್ತಾರಂತೆ, ಅಲ್ಲಿಯ ಶಿಕ್ಷಣಕ್ಕೆ ಕಾಯಕಲ್ಪ ಕೊಡ್ತಾರಂತೆ. ದಿಲ್ಲಿಯ ಹೈಕೋರ್ಟು ಒಂದು ಸಲ ಅಲ್ಲ 10 ಸಲ ಇವರಿಗೆ ಕ್ಯಾಕರಿಸಿ ಉಗಿದಿದೆ. ಪ್ರಿನ್ಸಿಪಾಲ್ ಅಪಾಯಿಂಟ್ಮೆಂಟ್ ಆಗಿಲ್ಲ, ಶಿಕ್ಷಕರ ಭರ್ತಿ ಕೆಲಸವನ್ನು ಮಾಡಿಲ್ಲ, ಸಂಬಳಗಳನ್ನು ಸರಿಯಾಗಿ ಕೊಟ್ಟಿಲ್ಲ, ಕ್ಲಾಸ್ ರೂಮ್ ಹಗರಣ ಇವ್ರ ಮೇಲಿದೆ. ಇಷ್ಟೆಲ್ಲ ಇದ್ದು ಇಡೀ ಪೂರ್ತಿ ದಿಲ್ಲಿಯ ಶಿಕ್ಷಣ ವ್ಯವಸ್ಥೆಯನ್ನು ಅವ್ಯವಸ್ಥೆ ಮಾಡಿ ಶಾಲೆಗಳ ಪಕ್ಕದಲ್ಲಿ ವೈನ್ ಶಾಪ್ಗಳನ್ನು ಮಾಡಿಸಿ, ನೋಡಿ, ಭಾರತ ದೇಶದಲ್ಲಿ ಲಿಕ್ಕರ್ ಸಚಿವ ಮತ್ತು ಶಿಕ್ಷಣ ಸಚಿವ ಯಾವ ಎರಡೂ ಒಂದೇ ಖಾತೆ, ಎರಡೂ ಖಾತೆಯನ್ನು ಒಬ್ಬರೇ ಇಟ್ಕೊಂಡಿದ್ದು ಯಾರಾದರೂ ಇದ್ದರೆ ಅದು ಕೇವಲ ಮತ್ತು ಕೇವಲ ಮನೀಶ್ ಸಿಸೋಡಿಯಾ. ಅಬಕಾರಿ ಸಚಿವನು ಆತನೇ, ಶಿಕ್ಷಣ ಸಚಿವನು ಆತನೇ. ಯಾವ ಶಿಕ್ಷಣ ಇಲಾಖೆಯ ಆಸ್ಪಾಸಲ್ಲಿ, ಶಾಲೆಗಳ ಆಸ್ಪಾಸಲ್ಲಿ ವೈನ್ ಶಾಪ್ಗಳು ಇರಬಾರ್ದು ಅಂತ ಇಡೀ ದೇಶಾದ್ಯಂತ ವ್ಯವಸ್ಥೆ ಇದೆಯೋ ಅಂಥದ್ರಲ್ಲಿ ದೇವಸ್ಥಾನದ ಪಕ್ಕದಲ್ಲಿಯೂ ವೈನ್ ಶಾಪು, ಶಾಲೆಗಳ ಪಕ್ಕದಲ್ಲಿಯೂ ವೈನ್ ಶಾಪ್ ತೆರೆದಂಥ ಭಾಳ ದೊಡ್ಡ ಮಹಾನ್ ಘನಂದಾರಿ ಕೆಲಸವನ್ನು ಈ ಮನೀಶ್ ಸಿಸೋಡಿಯಾ ಮಾಡಿರೋದು. ಈಗ ಪಂಜಾಬ್ಗೆ ಹೋಗಿ ಈಗ ಈ ಹರ್ಜೋತ್ ಸಿಂಗ್ಗೆ ಒಕ್ಕರಿಸಿಕೊಂಡು ಕೂತಿದ್ದಾರೆ ಮನೀಶ್ ಸಿಸೋಡಿಯಾ. ಎಲ್ಲಿ ಹೋದರೂ ಇವರು ಕ್ಯಾಮ್ರಾ ಹಿಡ್ಕೊಂಡು ಹೋಗೋರು, ಬೆಳಗ್ಗೆಯಿಂದ ಸಂಜೆವರೆಗೂ ಕ್ಯಾಮರಾ ಹಿಡ್ಕೊಂಡೇ ಓಡಾಡೋದು, ಎಲ್ಲ ಪತ್ರಿಕೆಗಳಿಗೆ ಬಿಡುಗಡೆ ಮಾಡೋದು, ಟ್ವೀಟ್ ಮಾಡೋದು, ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದು. ಆದರೆ ಪಂಜಾಬಿಗೆ ಮಾತ್ರ ಎಲ್ಲಿಯೂ ಸುದ್ದಿ ಆಗಲಾರ್ದಾಗೆ ಇವರಿಬ್ಬರು ಹೋಗಿದ್ದಾರೆ. ಇದನ್ನು ಮುಚ್ಚಿಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಜಗತ್ತಿಗೆ ಗೊತ್ತಾಗೋದಿಲ್ವೇ? ಅಲ್ಲಿರುವಂಥ ಮಾಧ್ಯಮದವರು ಇವರು ಈ ಹರ್ಜೋತ್ ಸಿಂಗ್ ಬೆಂಜ್ ಜೊತೆ ಓಡಾಡ್ತಾ ಇರುವಂಥ ವಿಡಿಯೋವನ್ನು ರೆಕಾರ್ಡ್ ಮಾಡಿಬಿಡ್ತಾರೆ. ಯಾವಾಗ ಅಲ್ಲಿ ಮಾಧ್ಯಮದವ್ರು ರೆಕಾರ್ಡ್ ಮಾಡ್ತಾರೋ ಮನೀಶ್ ಸಿಸೋಡಿಯಾಗ ಉರಿದು ಹೋಗ್ಬಿಡುತ್ತೆ. ಉರಿದೋಗಿ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾರನ್ನ ಕೇಳಿ ಇಲ್ಲಿಗೆ ಬಂದ್ರಿ ನೀವು, ಯಾಕೆ ಬಂದಿದ್ದೀರ, ಅದನ್ನೆಲ್ಲ ಡಿಲೀಟ್ ಮಾಡಿ ಅಂತ ಡಿಲೀಟ್ ಮಾಡಿಸ್ತಾರೆ ಎದುರುಗಡೆ ನಿಂತು. ಅದರಲ್ಲಿ ಒಂದೆರಡು ಯಾವ ಉಳ್ಕೊಂಡ್ಬಿಟ್ಟಿದ್ವು ಅವೀಗ ದಿಲ್ಲಿಯಲ್ಲಿ ವೈರಲ್ ಆಗ್ತಾ ಇದ್ದಾವೆ. ಇಲ್ಲಿ ಶಿಕ್ಷಣವನ್ನು ಫುಲ್ ಮೂಲೆಗುಂಪು ಮಾಡಿದಂಥ ವ್ಯಕ್ತಿ, ಶಿಕ್ಷಣ ವ್ಯವಸ್ಥೆಯನ್ನು ಹಾಳು ಮಾಡಿದಂಥ ವ್ಯಕ್ತಿ ಪಂಜಾಬ್ ಹೋಗಿ ಒಕ್ಕರಿಸಿದ್ದಾನೆ ಅಂತ ಈಗ ದಿಲ್ಲಿಯಲ್ಲಿ ಭಾಳ ದೊಡ್ಡ ಸುದ್ದಿ. ಇನ್ನು ಎರಡನೇದ್ದು ಸನ್ಮಾನ್ಯ ಶ್ರೀ ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ಗೆ ಇವರು ಯಾವುದೇ ಈಗ ಸರ್ಕಾರಿ ಸವಲತ್ತಿಲ್ಲ. ಸರ್ಕಾರಿ ಸವಲತ್ತಿಲ್ಲದೆ ಆತನಿಗೆ ಬದುಕಕ್ಕಾಗೋದಿಲ್ಲ. ಆತನಿಗೆ ಕೆಂಪು ದೀಪದ ಕಾರ್ ಬೇಕು, ಜೊತೆಗೆ ಭದ್ರತಾ ಸಿಬ್ಬಂದಿ ಇರಬೇಕು, ಈತನ ಎಲ್ಲ ರೀತಿಯಂಥ ದಾದಾಗಿರಿ ಮಾಡಲಿಕ್ಕೆ ಆಸ್ಪದ ಇರಬೇಕು, ಆ ರೀತಿಯಾದಂಥ ಮನಸ್ಥಿತಿ, ಬಂಗ್ಲೆ ಇರಬೇಕು. ಆ ರೀತಿ ಮನಸ್ಥಿತಿ ಇರುವಂಥ ಮನುಷ್ಯ ಈಗ ಶಾಸಕ ಕೂಡ ಅಲ್ಲ.
ಆತನೇ ಪಕ್ಷದ ಹೆಸರಿಟ್ಟರು ಹಾಗೆ ಆತ ಈಗ ಆಮ್ ಆದ್ಮಿ. ನೋಡಿ ಎಂಥ ಕಾಲಾಯ ತಸ್ಮೈ ನಮ. ಯಾವತ್ತೂ ಕರ್ಮ ಸಿದ್ಧಾಂತವನ್ನು ನಾವು ನಂಬಲೇಬೇಕು. ಯಾರು ಆಮ್ ಆದ್ಮಿ ಪರವಾಗಿ ಓಡಾಡ್ತೀನಿ ಅಂತ ಸುಳ್ಳು ಹೇಳ್ಕೊಂಡು ಓಡಾಡಿದ್ರು ದೇವರು ಅವ್ರನ್ನ ವಾಪಸ್ ಆಮ್ ಆದ್ಮಿ ಮಾಡಿ ನಿಲ್ಲಿಸಿರೋದು ನಮ್ಮ ಕಣ್ಣೆದುರಿಗೆ ಸಾಕ್ಷಿ ಇದೆ. ನಮ್ಮ ಕಣ್ಣೆದುರಿಗೆ ಈತ ಮೇಲೆ ಹೋಗಿದ್ದು, ನಮ್ಮ ಕಣ್ಣೆದುರಿಗೆ ಈತ ಈ ರೀತಿ ಆಕಾಶದಿಂದ ಧಪ್ ಅಂತ ರಪ್ ಅಂತ ಕೆಳಗಡೆ ಬಿದ್ದದ್ದು, ಮೇಲೆ ಏಳಲಿಕ್ಕೆ ಆಗಲಾರ್ದಾಗಿ ಬಿದ್ದದ್ದು. ಈಗ ಆತನ ಗುರಿ ಏನು ಹಾಗಾದರೆ? ಸರ್ಕಾರಿ ಸವಲತ್ತು, ಕೋರ್ಟ್ ಕೇಸ್ಗಳು ಎಲ್ಲವನ್ನೂ ನಿಭಾಯಿಸಬೇಕು ಅಂತಂದರೆ ಒಬ್ಬ ರಾಜ್ಯಸಭಾ ಸದಸ್ಯನಾಗಿ ನಾಮಕರಣಗೊಳ್ಳಬೇಕು. ರಾಜ್ಯಸಭಾ ಸದಸ್ಯರಾಗಲಿಕ್ಕೆ ಯಾರೂ ಖಾಲಿ ಮಾಡ್ತಾ ಇಲ್ಲ. ಇದೇ ಕಾರಣಕ್ಕೋಸ್ಕರನೇ ಈ ಹಿಂದೆ SwatiMaliwal ಜೊತೆ ಗಲಾಟೆ ಆಗಿತ್ತು. ಅದನ್ನು ಖಾಲಿ ಮಾಡಿಸಿ ಅಭಿಷೇಕ್ ಮನು ಸಿಂಘ್ವಿ ಕೊಡಿಸ್ಬೇಕಂತ ಮಾಡಿದ್ರು, ಖಾಲಿ ಮಾಡಲ್ಲ ಅಂತ ಹೇಳಿದ್ರು. ಈಗ ಈ ಅಲ್ಲಿ ಭಗವಂತ್ ಸಿಂಗ್ ಮಾನ್ ಇದಾರಲ್ಲ, ಪಂಜಾಬ್ದ ಮುಖ್ಯಮಂತ್ರಿ, ಅವರ ಥ್ರೂ ಯಾವುದಾದ್ರೂ ರಾಜ್ಯಸಭಾ ಸದಸ್ಯನ ಸ್ಥಾನವನ್ನು ರಾಜೀನಾಮೆ ಕೊಡಿಸಿ ತೆರವು ಮಾಡಿಸಿ ಆ ಜಾಗದಲ್ಲಿ ಅರವಿಂದ್ ಕೇಜ್ರಿವಾಲ್ ರಾಜ್ಯಸಭಾ ಸದಸ್ಯ ಆಗಬೇಕು. ರಾಜ್ಯಸಭಾ ಸದಸ್ಯ ಅದರ ಲಾಭ ಏನು? ಈಗಿರುವಂಥ ಎಲ್ಲ ಮೊಕದ್ದಮೆಗಳೇನಿದೆ, ಹೊಸ ಮೊಕದ್ದಮೆಗಳನ್ನ ಯಾವುದಾದ್ರೂ ಹಾಕಿದ್ರೆ, ಈಗ CAG ವರದಿಯನ್ನು ವಿಧಾನಮಂಡಲದಲ್ಲಿ ಪ್ರಸ್ತುತಪಡಿಸ್ತಾರೆ ರೇಖಾ ಗುಪ್ತಾ ಅವರು. ಆವಾಗ ಈತನ ಮೇಲೆ ಕೇಸ್ ಹಾಕಬೇಕಾಗತ್ತೆ ಭ್ರಷ್ಟಾಚಾರ ಹಗರಣದಲ್ಲಿ. ರಾಜ್ಯಸಭಾ ಸದಸ್ಯನಾಗಿರೋದ್ರಿಂದ ಪರ್ಮಿಷನ್ ತೊಗೊಂಡು ಆತನ ಮೇಲೆ ಕೇಸ್ ಹಾಕಬೇಕು ಅಂಥದ್ದೊಂದು ಶಿಷ್ಟಾಚಾರ ಇದೆ, ಪ್ರೋಟೋಕಾಲ್ ಅದು. ಎರಡನೇದ್ದು, ಖರ್ಚು ವೆಚ್ಚವನ್ನೆಲ್ಲ ತನ್ನ ರಾಜ್ಯಸಭಾ ಫಂಡ್ ಏನಿರುತ್ತೆ, ಸದಸ್ಯನಾಗಿ ಫಂಡ್ ಏನಿದೆ, ಆ ಫಂಡನ್ನು ಬಳಸ್ಕೋಬಹುದು. ಇದು ಅರವಿಂದ್ ಕೇಜ್ರಿವಾಲ್ ಅವರ ಲೆಕ್ಕಾಚಾರ. ಎರಡನೇದ್ದು, ಅಧಿಕಾರ ಇಲ್ಲದೆ ಬದುಕಿ ಅಭ್ಯಾಸ ಇಲ್ಲ ಈತನಿಗೆ. ನೋಡ್ತಾರೆ, ಲಿಸ್ಟ್ ತೆಗೆದು ನೋಡ್ತಾರೆ, ಇವನಿಗೆ ಭಗವಂತ್ ಸಿಂಗ್ ಮಾನ್ ಕಡೆಯಿಂದ ಹೇಳಿ ಕಳಿಸ್ತಾರೆ, ಬಜ್ಜಿ ಹೇಳ್ತಾನೆ ಆಗಲ್ಲ ಅಂತಾರೆ. ಭಗವಂತ್ ಸಿಂಗ್ ಮಾನ್ ಬಂಗ್ಲೆನೇ ಬಿಟ್ಕೊಟ್ಟಿದ್ದೀನಿ ನೀವು ಹೇಳಿದಿರಿ ಅಂತ ಮನೀಶ್ ಸಿಸೋಡಿಯಾ ಅವರಿಗೆ, ಈಗ ನನ್ನ ಖಾತೆನೂ ಖಾಲಿ ಮಾಡು ಅಂದ್ರೆ ನಾನು ಖಾಲಿ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಭಗವಂತ್ ಸಿಂಗ್ ಮಾನ್ ಕಂಗಾಲ ಬಿಡ್ತಾರೆ. ಹಾಗಾದರೆ ಉಳಿದ ಸದಸ್ಯರು ಯಾರಿದ್ದಾರೆ ಅಲ್ಲಿ? ಅಲ್ಲಿ VikramsinghSahni ಅಂತ ಇದ್ದಾರೆ, ಬಲ್ಬೀರ್ ಸಿಂಗ್ ಅಂತ ಇದ್ದಾರೆ. ಇವ್ರ ಟರ್ಮು 5 ಜುಲೈ 2028ರವರೆಗೂ ಇದೆ. ಅಂದರೆ ಇನ್ನು 3 ವರ್ಷ ಈತನಿಗೆ ಯೋಚನೆ ಇಲ್ಲ. ಆದರೆ ಇವರೆಲ್ಲ ದುಡ್ಡು ಕೊಟ್ಟು ರಾಜ್ಯಸಭಾ ಸದಸ್ಯರಾದವರು. ಇವ್ರು ಯಾರು ಪಕ್ಷದ ಕಾರ್ಯಕರ್ತರಲ್ಲ, ಎಂದೂ ಪಕ್ಷಕ್ಕಾಗಿ ನೊಗ ಹೊತ್ತವರಲ್ಲ, ಯಾವುದೇ ರೀತಿಯಾದಂಥ ಪಕ್ಷಕ್ಕೂ ಇವ್ರಿಗೆ ಸಂಬಂಧ ಇಲ್ಲ. ರಾಜ್ಯಸಭಾ ಸದಸ್ಯನ ಮಾಡಲಿಕ್ಕೆ ಇಷ್ಟು ದುಡ್ಡು ಅಂತ ಫಿಕ್ಸ್ ಮಾಡಿ ಟಿಕೆಟನ್ನು ಪಡೆದಂಥವ್ರು. ಇನ್ನು ಸಂಜೀವ್ ಅರೋರಾ ಅಂತ ಇದ್ದಾರೆ, RaghavChadha ಇದ್ದಾರೆ, ಡಾಕ್ಟರ್ ಸಂದೀಪ್ ಪಾಠಕ್ ಇದ್ದಾರೆ, ಬಜ್ಜಿ ಇದ್ದಾರೆ, ಅಶೋಕ್ ಮಿತ್ತಲ್ ಇದ್ದಾರೆ. ಒಟ್ಟು 7 ಜನ. ಇವ್ರದೆಲ್ಲ ಈ 5 ಜನರದ್ದು ಯಾವಾಗ ಮುಗಿಯುತ್ತೆ ಅಂದರೆ 9 ಏಪ್ರಿಲ್ 2028ಕ್ಕೆ ಮುಗಿಯುತ್ತೆ ಅವ್ರದ್ದು. ಅಂದರೆ ಇವರು ಕೂಡ 3 ವರ್ಷಗಳ ಕಾಲ ಇನ್ನೂ ಸದಸ್ಯರಾಗಿರ್ತಾರೆ. ಇದು ಪಂಜಾಬದ ಕೋಟ, ಪಂಜಾಬದ ರಾಜ್ಯಸಭಾ ಸದಸ್ಯರು. ಇವರು ಯಾರೂ ಬಿಡ್ಲಿಕ್ಕೆ ಸಿದ್ಧರಿಲ್ಲ. ಇನ್ನು ದಿಲ್ಲಿಗೆ ಬಂದರೆ ದಿಲ್ಲಿನಲ್ಲಿ Sanjaysingh ಇದ್ದಾರೆ, 2030ರವರೆಗೆ ಇರ್ತಾರೆ. Sanjaysingh ತೆಗೆದಾಕಕ್ಕಾಗಲ್ಲ. ಎರಡನೇದು ND Gupta ಇದ್ದಾರೆ, ಅವರು 2030ರವರೆಗೂ ಅವ್ರು ಬಿಡಲ್ಲ ಅಂತ ಹೇಳಿದ್ದಾರೆ. SwatiMaliwal ಅಂತೂ ಪ್ರಶ್ನೆನೇ ಬರಲ್ಲ, ಆಕಿ ಕೂಡ 2030ರವರೆಗೂ ಇರ್ತಾರೆ. ಹೀಗಾಗಿ ಈಗ ಅರವಿಂದ್ ಕೇಜ್ರಿವಾಲ್ದು ಹೇಗಾದರೂ ಮಾಡಿ ಪಂಜಾಬ್ದಲ್ಲಿ ಕೂತ್ಕೊಂಡು ಯಾರಾದರೂ ಒಬ್ಬ ರಾಜ್ಯಸಭಾ ಸದಸ್ಯನ ಮನವೊಲಿಸಿ ಆ ಜಾಗವನ್ನು, ಆ ಸ್ಥಾನವನ್ನು ತೆರವುಗೊಳಿಸಿ ತಾನು ರಾಜ್ಯಸಭಾ ಸದಸ್ಯನಾಗಬೇಕು. ಎಷ್ಟು ಮಟ್ಟಿಗೆ ಇದು ಸಾಧ್ಯ ಆಗತ್ತೆ ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.